pineapple ಫಾರ್ಮ್ಗೆ ಹೋಗಿ ಫ್ರೆಶ್ಲಿ ಪಿಕ್ಡ್ pineapple ಅನ್ನು ತೆಗೆದು ಅದನ್ನು ಕಟ್ ಮಾಡಿ ಅಲ್ಲಿಯೇ ತಿನ್ನುವುದು.
ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯಾಕಂದರೆ ಪೈನಾಪಲಲ್ಲಿ ನಮ್ಮದು highest vitamin C, antioxidants.
Pineapple bromeliad ಫ್ಯಾಮಿಲಿಗೆ ಬಿಲಾಂಗ್ ಆಗ್ತದೆ.
ಓಕೆ.
ಅದರಲ್ಲಿ around three thousand seven hundred varieties ಉಂಟು.
ಡೈಲಿ ಪಿಕ್ ಮಾಡಿ ಅದರಲ್ಲೇ ನಾವು ಐಸ್ ಕ್ರೀಮ್ ಮಾಡೋದು. ಇದರಲ್ಲಿ ಅದರಲ್ಲಿ ಎಕ್ಸ್ಟ್ರಾ ಶುಗರ್ ನಾವು ಆ್ಯಡ್ ಮಾಡೋದಿಲ್ಲ,
The big pineapple estate ಇದರಲ್ಲಿ ಇರುವ ಪೈನಾಪಲ್ಸ್ ಎಲ್ಲ ವಿಶೇಷತೆ ಅಂದ್ರೆ ಈ ಪೈನಾಪಲ್ಸ್ ಅಲ್ಲಿ ಮುಳ್ಳಿರೋದಿಲ್ಲ.
ಸಕ್ಕರೆ ಆ್ಯಡ್ ಮಾಡೋದೇ ಇಲ್ಲ. ಮತ್ತು ಡೈಲಿ ಪಿಕ್ ಮಾಡಿದ ಪೈನಾಪಲ್ಸಿಂದ ತೆಗೆಯುವ ಜ್ಯೂಸ್ ಇದು. ಆಲ್ಸೋ ಇದಕ್ಕೆ ನಾವು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡೋದಿಲ್ಲ.
ಹಾಯ್, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನೀವು ಟೂರಿಗೆಲ್ಲ ಹೋಗ್ತೀರಲ್ವಾ? ಇವತ್ತು ನನ್ನ ಜೊತೆ ಬನ್ನಿ ಒಂದು ಸ್ವಲ್ಪ ಹೊತ್ತು. ಇದಕ್ಕೆ ಪೈನಾಪಲ್ ಟೂರ್ ಅಂತ ಹೇಳ್ತಾರೆ. ಹೌದು, ಈ ಥರದ ಕಾನ್ಸೆಪ್ಟ್ ಫಾರಿನ್ ರಾಷ್ಟ್ರಗಳಲ್ಲಿದ್ದರೂ ಕೂಡ ನಮ್ಮ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ನೋಡೋದಕ್ಕೆ ಸಿಗೋದು ಬಹಳ ಕಡಿಮೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಈ ಥರದ ಪೈನಾಪಲ್ ಕೇಂದ್ರೀಕೃತವಾದಂಥ ಒಂದು ಕೃಷಿಯನ್ನು ಅಜಯ್ ನೊರೊನ್ನ ಅನ್ನೋರು ಸ್ಟಾರ್ಟ್ ಮಾಡಿ ಬಹಳ ದೊಡ್ಡ ಮಟ್ಟದ ಯಶಸ್ಸನ್ನು ಕೂಡ ಕಾಣ್ತಾ ಇದ್ದಾರೆ. ಅಂದರೆ ನೀವಿಲ್ಲಿ ಬರಬೇಕಾಗಿರೋದು ಪೈನಾಪಲನ್ನು ನೋಡೋದಕ್ಕೆ, ವಿಧ ವಿಧದ ಪೈನಾಪಲ್ಗಳನ್ನು ಹೇಗೆ ಬೆಳೀತಾರೆ ಅಂತ ನೋಡೋದಕ್ಕೆ, ತುಂಬ ಸ್ಪೆಷಲ್ ಅವುಗಳು ಹೇಗಿರ್ತವೆ, ಅವುಗಳಿಂದ ಏನು ತಯಾರು ಮಾಡೋದಕ್ಕೆ ಸಾಧ್ಯ ಅಂತ ನೀವಿಲ್ಲಿ ನೋಡ್ಬೋದು. ಜೊತೆಗೆ ಇದಕ್ಕೆ Agricultural tourism ಈಗ ದೊಡ್ಡ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಪ್ರಮೋಟ್ ಆಗ್ತಾ ಇದೆ. ಹಾಗೆ ಅಗ್ರಿಕಲ್ಚರಲ್ ಟೂರಿಸಮ್ಗೆ ಪೂರಕವಾಗಿ ಇದು pineapple tourism ಅಂತಲೂ ಹೇಳ್ಬೋದು. ನೀವು ಇವರ ತೋಟವನ್ನು ನೋಡಬೇಕು, ಇವರ ಮಾತುಗಳನ್ನು ಕೇಳಬೇಕು. ಜೊತೆಗೆ ಜ್ಯೂಸ್ ಮತ್ತು ಐಸ್ ಕ್ರೀಮ್ ಅಂತೂ ಅಬ್ಬಾ ಅದ್ಭುತ.
ನಾವು ಹೊರ ದೇಶಗಳಿಗೆ ಹೋದ್ರೆ ಯು ಎಸ್ ಎ, ಹವಾಯ್ ಅಲ್ಲಿ ಆ, ತುಂಬಾ ವರ್ಷಗಳಿಂದ ಪೈನಾಪಲ್ ಟೂರ್ ಅಂತ ನಡೀತಾ ಉಂಟು.
ಹ್ಮ್ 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 ಹ್ಮ್
ಸೊ ಅವರದ್ದು ಮೇನ್ ಫೋಕಸ್ ಅಗ್ರಿಕಲ್ಚರ್ ಬಿಟ್ಟು tourism.
Okay.
So it is also called as agriculture tourism.
Hmm hmm
So ಹಾಗೆ ನಮ್ದು ಉಡುಪಿ ಮತ್ತೆ ದಕ್ಷಿಣ ಕನ್ನಡದಲ್ಲಿ pineapple ಬಹಳ ಸಮೃದ್ಧವಾಗಿ ಬೆಳೆಯುತ್ತದೆ.
ಹ್ಮ್ ಹ್ಮ್
ನಾವು ಇಲ್ಲಿ pineapple ಅನ್ನು ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ಇಯರ್ಸ್ ಇಂದ ಮಾಡ್ತಾ ಇದ್ದೇವೆ.
ಓಕೆ.
ಆದ್ರೆ ನಮ್ಗೆ ಇಷ್ಟುವರೆಗೆ ಅಗ್ರಿಕಲ್ಚರ್ ಟೂರಿಸಂ ಅದರ ಬಗ್ಗೆ ಮಾಹಿತಿ ಇಲ್ಲದ ಕಾರಣ ನಾವು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಸೊ ಈಗ ನಾವು pineapple tourism ಡೆವಲಪ್ ಮಾಡ್ತಾ ಇದ್ದೇವೆ. pineapple ಫಾರ್ಮ್ಗೆ ಹೋಗಿ ಫ್ರೆಶ್ಲಿ ಪಿಕ್ pineapple ಅನ್ನು ತೆಗೆದು ಅದನ್ನು ಕಟ್ ಮಾಡಿ ಅಲ್ಲಿಯೇ ತಿನ್ನುವುದು. ಡಿಫ್ರೆಂಟ್ ವೆರೈಟಿಯದ್ದು ಪೈನಾಪಲ್ಸ್ ಉಂಟು.
ಓಕೆ.
ಹಾಗೆ ಇದು ಕ್ಯೂ ವೆರೈಟಿಯಲ್ಲಿ ನೀವು ಜ್ಯೂಸ್ ಮಾಡ್ಲಿಕ್ಕೆ ಇದನ್ನು ಬಳಸಬಹುದು.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇನ್ ಇದರ ಡಿಸ್ಅಡ್ವಾಂಟೇಜ್ ಅಂದ್ರೆ ಇದು ಒನ್ಸ್ ನೀವು ಪಿಕ್ ಮಾಡಿದ ಮೇಲೆ ಇದನ್ನು ಓನ್ಲಿ ಟೂ ಡೇಸ್ ಇಡ್ಬೋದು, ಓನ್ಲಿ ಟೂ ಡೇಸ್.
ಹ್ಮ್ ಹ್ಮ್ ಹ್ಮ್
ಸೊ ನಮ್ದು ದೇಸಿ ವೆರೈಟಿ ಯಾವ್ದುಂಟು, ನಮ್ದು ಇಲ್ಲ ಇಲ್ಲಿಗ ಕೆಲವು ಮಾರಿಷಸ್ ಉಂಟು.
ಓಕೆ.
ಸೊ ಅದನ್ನು ಒನ್ ವೀಕ್ ನೀವು ಇಡ್ಬೋದು.
Okay.
So many of the farmers ಇಲ್ಲಿ ಅವರು ಇದು ಈ ಅನ್ ಈ ವೆರೈಟಿಯನ್ನು ಗ್ರೋ ಮಾಡಲ್ಲ, ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಇದಕ್ಕೆ ಡಿಮಾಂಡ್ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ಎಂತ ಮಾಡ್ತೇವೆ ಅಂದ್ರೆ ಇದನ್ನು ನಮ್ದು ಇಲ್ಲಿ ಈಗ ಹೋಮ್ ಸ್ಟೇ ಉಂಟು, ಹಾಗೆ pineapple ಟೂರಿಸಂಗೆ ಜನ ಬರ್ತಾರೆ. ಸೊ ಅವರು ಅವರೇ ಗಿಡದಿಂದ ಪ್ಲಾಂಟ್ ತೆಗೆದು ತಕೊಂಡು ಹೋಗ್ತಾರೆ.
ಓಕೆ.
ಮತ್ತೆ we have ice cream ಮತ್ತೆ ಫ್ರೆಶ್ ಪೈನಾಪಲ್ ಜ್ಯೂಸ್.
Hmm
ಸೊ ಈ ವೆರೈಟಿಯಿಂದ ನೀವು ಜ್ಯೂಸ್ ಮಾಡಿದ್ರೆ ಅದಕ್ಕೆ ಶುಗರ್ ಆಡ್ ಮಾಡ್ಬೇಕಂತ ಇಲ್ಲ, ಯಾಕಂದ್ರೆ ಇದರಲ್ಲಿ ಶುಗರ್ ಕಂಟೆಂಟ್ ಹೈ ಉಂಟು.
hmm
ಮತ್ತೆ whenever you are taking pineapple, ಇದರದ್ದು ಒಂದು ಕ್ರೌನ್ ಉಂಟು, ಆ ಕ್ರೌನ್ ಆಕ್ಚುಲಿ ಇರಬೇಕು ಟಿಲ್ it ripens.
hmm okay.
ಯಾಕಂದ್ರೆ ಇದು ಅದರದ್ದು ಶುಗರ್ ಕಂಟೆಂಟ್ ಅನ್ನು ಕ್ರಿಯೇಟ್ ಮಾಡೋದು ಇದು. So, ಇದು ನೀವು ತೆಗೆದು ಈಗ ಇಟ್ಟರೆ it will not be sweet. Pineapple bromeliad ಫ್ಯಾಮಿಲಿಗೆ ಬಿಲಾಂಗ್ ಆಗ್ತದೆ.
ಓಕೆ.
ಅದರಲ್ಲಿ around three thousand seven hundred varieties ಉಂಟು. ಆದ್ರೆ Only one ವೆರೈಟಿಯಲ್ಲಿ fruit ಆಗೋದು.
My god. Okay.
ಸೊ ಅದರಲ್ಲಿ ನೀವು ಆ, ಆ, ಬೇಲಿ ಎಲ್ಲ ನೋಡಿರ್ತೀರ, ಬೇಲಿ ಎಲ್ಲ ಮಾಡ್ತಾರೆ ಕೆಲವು ವೆರೈಟೀಸ್ ಅಲ್ಲಿ.
Hmm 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 hmm
ಸೊ ಅದರಲ್ಲಿ ಫ್ರೂಟ್ ಆಗಲ್ಲ.
ಓಕೆ.
ಸೊ ಕೆಲವು ವೆರೈಟೀಸ್ ಅಲ್ಲಿ ಫ್ಲವರ್ ಆಗುತ್ತೆ, ಫ್ರೂಟ್ ಆಗಲ್ಲ.
ಓಕೆ.
ಆದ್ರೆ ಇದು ಒಂದು ವೆರೈಟಿ ಅಲ್ಲಿ ಮಾತ್ರ ಫ್ರೂಟ್ ಆಗೋದು.
Hmm hmm
ಸೊ ಇದರಲ್ಲಿ ಸಬ್ ಟೈಪ್ ಹೇಳಿದ್ರೆ giant Q, Q, sugar loaf ಮತ್ತೆ ಕೋನಾ, ಹೀಗೆ ಮಾರಿಷಸ್.
hmm hmm
ನಾವು ಇಂಡಿಯಾದಲ್ಲಿ ಮಾರಿಷಸ್ ಗ್ರೋ ಮಾಡ್ತೇವೆ, ಯಾಕಂದ್ರೆ it's very easy to grow.
okay.
And ಇಲ್ಲಿ ನೀವು ಆ, ಇಲ್ಲಿ ನಮ್ದು ಜಾಯಿಂಟ್ ಕ್ಯೂ, ಕ್ಯೂ ಮತ್ತೆ ಮಾರಿಷಸ್ ವೆರೈಟಿ ಉಂಟು ನೋಡಿ.
Okay, ಇಲ್ಲಿ ಯಾವುದು?
ಇದು ಇದು ಕ್ಯೂ ವೆರೈಟಿ, ಇದು ಮಾರಿಷಸ್.
ಓಕೆ. ಓಕೆ.
ಅಲ್ಲಿ ನಿಮ್ಗೆ ದೊಡ್ಡದು ಕಾಣ್ತಾ ಉಂಟು, ಅದು ಜಾಯಿಂಟ್ ಕ್ಯೂ.
ಓಕೆ.
ಜಾಯಿಂಟ್ ಯಾಕೆಂದ್ರೆ because it one pineapple will be around four to four and half kilos.
Hmm hmm hmm
So four and half kilos is a giant, so it's called giant. So two kilos ಆದ್ರೆ it's normal Q, and small one it's called Mauritius variety or Kerala variety. We call it locally Kerala variety, which is around point seven to one kilo. The big pineapple estate, ಇದರಲ್ಲಿ ಇರುವ ಪೈನಾಪಲ್ಸ್ ಎಲ್ಲ ವಿಶೇಷತೆ ಅಂದ್ರೆ ಈ ಪೈನಾಪಲ್ಸ್ ಅಲ್ಲಿ ಮುಳ್ಳಿರೋದಿಲ್ಲ. ಸೊ ನೀವು ಪೈನಾಪಲ್ ಗಿಡ ನೋಡಿರ್ತೀರಾ, ಮಾರಿಷಸ್ ವೆರೈಟಿ, ಅದರಲ್ಲಿ ಮುಳ್ಳಿರುತ್ತೆ. ಆದ್ರೆ ಇದರಲ್ಲಿ ಒಂದು ಮುಳ್ಳು ಕೂಡ ಇಲ್ಲ. ಯಾರು ಇಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಪೈನಾಪಲ್ ಪಿಕ್ಕಿಂಗ್ ಆಗ್ಲಿ ಎಲ್ಲದಕ್ಕೆ ತುಂಬಾ ತುಂಬಾ ಅನುಕೂಲ. ಪೈನಾಪಲ್ ಅಲ್ಲಿ ಆ, ಒಂದು ಫುಲ್ ಫ್ರೂಟ್ ಆಗಿ ಕಾಣ್ತದೆ ನಿಮ್ಗೆ, ಆದ್ರೆ ಅದು ಫುಲ್ ಫ್ರೂಟ್ ಅಲ್ಲ, ಅದು ಟೈನಿ ಬೆರೀಸ್.
ಹ್ಮ್ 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 ಹ್ಮ್
ಅದು ಕ್ಲಬ್ ಎಲ್ಲ ಬೆರೀಸ್ ಕಂಬೈನ್ ಆಗಿ ಒಂದು ಫ್ರೂಟ್ ಆಗುದು.
ಓಹೋ ಹೋ.
ಇಲ್ಲಿ ನಿಮ್ಗೆ ಇಂಡಿವಿಜುವಲ್ ಫ್ರೂ ಫ್ಲವರ್ಸ್ ತೋರಿಸ್ತಾ ಉಂಟು, ಅದು ಎಲ್ಲ ಒಂದೊಂದು ಬೆರೀಸ್.
ಹೌದು.
ಅದು ದೊಡ್ಡದಾಗುವಾಗ ಫುಲ್ ಒಂದು ಫ್ರೂಟ್ ಆಗಿ ಆಗ್ತದೆ. ಅಂದ್ರೆ ಒಂದು ಪೈನಾಪಲ್ ಅಂದ್ರೆ ನೀವು ಒಂದು ಹಂಡ್ರೆಡ್ಸ್ ಆಫ್ ಬೆರೀಸ್ ತಿಂದಾಗೆ.
ನಮ್ಮ ಫಾರ್ಮ್ ಇಂದ ತಕೊಂಡು ನಾವು ಫ್ರೆಶ್ಲಿ, ಅಂದ್ರೆ ಡೈಲಿ ಯಾವಾಗಲೂ ಫಾರ್ಮ್ ಫ್ರೆಶ್ ಪೈನಾಪಲ್ಸ್ ಅಂತ ಹೇಳ್ತೇವೆ.
ಹ್ಮ್
ಫಾರ್ಮ್ ಇಂದ ಡೈಲಿ ಪಿಕ್ ಮಾಡಿ ಅದು ಸೆಲೆಕ್ಟೆಡ್ ಪೈನಾಪಲ್ಸ್ ಇರ್ತದೆ, ಸ್ವೀಟ್, ಜ್ಯೂಸಿ ಮತ್ತೆ ದೊಡ್ಡದು ಪೈನಾಪಲ್ಸ್ ನಮ್ಮಲ್ಲಿರೋದು ಬಿಗ್ ಪೈನಾಪಲ್ಸ್ ಅಂತ.
ಹ್ಮ್ ಹ್ಮ್
ಅದರಲ್ಲಿ ಈವನ್ ಸ್ವೀಟ್ನೆಸ್ ತುಂಬಾ ಜಾಸ್ತಿ ಇರ್ತದೆ. ಸೊ ನಾವು ಅದನ್ನೇ ಪಿಕ್ ಮಾಡಿ, ಡೈಲಿ ಪಿಕ್ ಮಾಡಿ ಅದರಲ್ಲೇ ನಾವು ಐಸ್ ಕ್ರೀಮ್ ಮಾಡೋದು. ಇದರಲ್ಲಿ ಅದರಲ್ಲಿ ಎಕ್ಸ್ಟ್ರಾ ಶುಗರ್ ನಾವು ಆ್ಯಡ್ ಮಾಡೋದಿಲ್ಲ.
ಹ್ಮ್
ಪ್ಲಸ್ ಅದು ತುಂಬಾ ಕ್ರೀಮಿ ಆಗಿ ತುಂಬಾ ನ್ಯಾಚುರಲ್ ಟೇಸ್ಟ್ ಬರ್ತದೆ ನಿಮಗೆ. ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇದು ಯಾವ್ದು ಇರುವುದಿಲ್ಲ ಇದರಲ್ಲಿ.
ಓಕೆ.
ಪ್ಲಸ್ ನಾವು ಕೆಲವು ಸತಿ ಏನ್ ಮಾಡ್ತೇವೆ ಅಂದ್ರೆ ಇದಕ್ಕೆ ಪೈನಾಪಲ್ ಬಿಟ್ಸ್ ಅನ್ನ ಆ್ಯಡ್ ಮಾಡ್ತೇವೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಏನಾಗ್ತದೆ, ನಿಮ್ಮದು ಫ್ಲೇವರ್ ಪ್ರೊಫೈಲ್ ಸ್ವಲ್ಪ ಚೇಂಜ್ ಆಗಿ ಪ್ಲಸ್ ನಿಮಗೆ ಕ್ರಂಚಿನೆಸ್ ಮತ್ತು ಸ್ವಲ್ಪ ಸ್ವೀಟ್ನೆಸ್ ಮತ್ತು ಅದು ಫ್ಲೇವರ್ ಸ್ವಲ್ಪ ಉಮಾಮಿ ಟೇಸ್ಟ್ ಥರ ಸ್ವಲ್ಪ ಬರ್ತದೆ ಕೆಲವು ಸಲ. ಇದಕ್ಕೆ ನಾವು ಪಪಾಯ ಸಹ ಆ್ಯಡ್ ಮಾಡ್ತೇವೆ ಕೆಲವು ಸಲ. ಸೊ ಪಪಾಯ ಆ್ಯಡ್ ಮಾಡಿದಾಗ ಇನ್ನೂ ಸಹ ಫ್ಲೇವರ್ ಚೇಂಜ್ ಆಗ್ತದೆ. ಇಲ್ಲ ಆನ್ ಸೀಸನ್ ನಮ್ಮ ಹತ್ರ ಮಲ್ಬೆರಿ ಸಹ ಅವೈಲೇಬಲ್ ಉಂಟು. ಸೊ ಮಲ್ಬೆರಿ ಇದ್ರೆ ಇವನ್ ಮಲ್ಬೆರಿ ಸಹ ಆ್ಯಡ್ ಮಾಡ್ತೇವೆ ನಾವಿದು ಐಸ್ ಕ್ರೀಮಿಗೆ. ಇದು ನಮ್ಮ ಫಾರ್ಮಿಂದ ಪಿಕ್ ಮಾಡಿದ ಫ್ರೆಶ್ ಜ್ಯೂಸಿ ಪೈನಾಪಲ್ ಇಂದ ಎಕ್ಸ್ಟ್ರಾಕ್ಟ್ ಮಾಡಿದ್ದು ಜ್ಯೂಸ್ ಇದು. ಸೊ ಇದ್ರಲ್ಲಿ ಏನಂದ್ರೆ ಟೂ ಥಿಂಗ್ಸ್ ಉಂಟು. ಒಂದು, ನಾವು ಇದಕ್ಕೆ ಸಕ್ಕರೆ ಆ್ಯಡ್ ಮಾಡೋದೇ ಇಲ್ಲ, ಮತ್ತೆ ಡೈಲಿ ಪಿಕ್ ಮಾಡಿದ ಪೈನಾಪಲ್ಸ್ ಇಂದ ತೆಗೆಯುವ ಜ್ಯೂಸ್ ಇದು. ಆಲ್ಸೋ ಇದಕ್ಕೆ ನಾವು ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡೋದಿಲ್ಲ. ಸೊ ನೀವು ನೋಡ್ಬೋದು ಇದರ ಕಲರ್ ತುಂಬಾ ಯೆಲ್ಲೋ ಆಗಿ ಉಂಟು, ತುಂಬಾ ಡೀಪ್ ಉಂಟು. ನಿಮಗೆ ಕಲರ್ ನೋಡುವಾಗಲೇ ಗೊತ್ತಾಗ್ತದೆ ಜ್ಯೂಸ್ ತುಂಬಾ ಒಳ್ಳೇದುಂಟು ಅಂತ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಯಾಕಂದ್ರೆ ಪೈನಾಪಲ್ ಅಲ್ಲಿ ನಮ್ದು highest vitamin C, antioxidants, ಮತ್ತೆ ನಮ್ದು ಏನ್ ಹೇಳ್ತಾರೆ ನಮ್ಮ ಸ್ಕಿನ್ನಿಗೆ, ನಮ್ಮ ಗ್ಲೋ ಬರ್ಲಿಕ್ಕೆ, ನಮ್ಮ ಈವನ್ ನಮ್ಮ ಹೊಟ್ಟೆಯಲ್ಲಿ ಡೈಜೆಷನಿಗೆಲ್ಲ ತುಂಬ ಒಳ್ಳೆಯದು. ಸ್ಪೆಷಲಿ ಸ್ಮೋಕರ್ಸಲ್ಲಿ ಪೈನಾಪಲ್ ಜ್ಯೂಸ್ ಕುಡಿದ್ರೆ ಅವರಿಗೆ ಅದು ಅಂದರೆ ನಮ್ಮ ಕಫ ಉಂಟಲ್ಲ ಸ್ವಲ್ಪ ಬೇಗ ಹೊರಗಡೆ ಬರ್ತದೆ. ಮತ್ತು ನಮ್ಮ ಡೈಲಿ ಲಿವಿಂಗಿಗೆ ಅಂದರೆ ಪೈನಾಪಲಲ್ಲಿ ಇರೋದು ವೈಟಮಿನ್ಸ್ ಎಲ್ಲ ತುಂಬ ಹೆಲ್ಪ್ ಆಗ್ತದೆ.